ಹಲೋ.
ಹಾಂ, ಹೇಳಿ.
ಹಾಂ, ಅಂಕಿತಾ.
ಹಾಂ.
ಹಾಂ, ನಾ BO ಆಫೀಸಿಂದ ಮಾತಾಡೋದಪ್ಪಿ.
ಹಾಂ ರೀ.
ಹಾಂ, ಏನು ಮಾಡತ್ತಿದ್ದಿ?
ಏನಿಲ್ಲ ರೀ.
ಅಭ್ಯಾಸ ಮಾಡತ್ತಿದ್ದೆ ಇಲ್ಲ?
ಹಾಂ ರೀ.
ಹ್ಞೂ, ಹೆಂಗದು ಅಪ್ಪಿ ಪ್ರಿಪ್ರೇಟ್ರಿ ಎಕ್ಸಾಮ?
ಹಾಂ, ಚಲೋ ಆಗಿದಾವೆ ರೀ.
ಹ್ಞೂ, ಎಷ್ಟು ಎಷ್ಟು ತೊಗೊಂಡು ಮಾರ್ಕ್ಸ?
ಹಾಂ, ಟೋಟಲ್ 86.2 ಆಗೈತೆ ರೀ.
ಹ್ಞೂ, ಚಲೋ ಆಗೈತಲ್ಲ. ಗಣಿತಕ್ಕೆ ಎಷ್ಟು ತೊಗೊಂಡಿ ಅಪ್ಪಿ?
60 ರೀ.
60. ಸೈನ್ಸಿಗೆ?
ಅದಕ್ಕೂ 60 ರೀ.
ಹ್ಞೂ, ಮತ್ತು ಯಾವ್ದು ಹೈಯೆಸ್ಟ್ ಆಗೈತಿ?
ಕನ್ನಡ ಮತ್ತು ಇಂಗ್ಲೀಷ್ ರೀ.
ಕನ್ನಡ ಎಷ್ಟಾಗೈತಿ?
91.
Very good. English ಅಪ್ಪಿ?
74 ರೀ.
ಹ್ಞೂ, ಅಡ್ಡಿಯಿಲ್ಲ, ಚಲೋ ತೊಗೊಂಡಿಯಲ್ಲ. ಹಾಂ, ಇನ್ನೊಂದು ಸ್ವಲ್ಪ ಗಣಿತಕ್ಕೆ ಒತ್ತು ಕೊಡ್ಲಾ ಅಪ್ಪಿ, ಗಣಿತ ಸೈನ್ಸಿಗೆ?
ಹಾಂ ರೀ.
ಹಾಂ, ಇನ್ನೊಂದು ಸ್ವಲ್ಪ ಅದು ಒಂದು ಸ್ವಲ್ಪ 70 ಮೇಲೆ ಹೋತಂದ್ರೆ ನಿಂಗೆ 90 ಮಟ್ಟ ಆಗ್ತದೆ ಪರ್ಸೆಂಟೇಜ್, ಹೌದಾ ಇಲ್ಲ?
ಹಾಂ. ಹಾಂ ರೀ.
ಹ್ಞೂ, ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಪ್ಪಿ.
ಹಾಂ ರೀ.
ಹಾಂ, ಇದು ನಾಳಿದ್ದು ಪ್ರೋಗ್ರಾಮ್ ಅದು ಹೇಳ್ಯಾರಲ್ಲ ಶಾಲ್ಯಾಗ, ಮಿಸ್ ಕಾಲ್ ಕೊಡಿದ್ದು ಉತ್ತರ ಪಡೀರಿ.
ಹಾಂ ರೀ, ಹೇಳ್ಯಾರ ರೀ.
ಹೇಳ್ಯಾರಲ್ಲ ನಿನಗೆ ಸೈನ್ಸ್ ಒಳಗೆ, ಮ್ಯಾಥ್ಸ್ ಒಳಗೆ, ಯಾವ್ದಾರ ಸಬ್ಜೆಕ್ಟ್ ಒಳಗೆ ಬೇರೆ ಬೇರೆ ಸರ್ಗಳ ನಂಬರ್ ಅದಾವ.
ಹಾಂ ರೀ. ಹಾಂ ರೀ.
ನಿನಗೆ ಏನಾರ ಸಮಸ್ಯೆ ಇದ್ರೆ ಆ ನಂಬರಿಗೆ ಕಾಲ್ ಮಾಡಪ್ಪಿ.
ಹಾಂ ರೀ. ಹಾಂ ರೀ.
ಹಾಂ, ಮಿಸ್ ಕಾಲ್ ಕೊಡು, ಅವ್ರು ಆಮೇಲೆ ನಿಂಗೆ ಫೋನ್ ಹಚ್ಚಿ ಕೇಳ್ತಾರೆ, ಏನು ಸಮಸ್ಯೆ ಅನ್ನೋದು ಹೇಳು, ನಿನಗೆ ಸಮಸ್ಯೆ ಬಗೆಹರಿಸ್ತಾರಪ್ಪಿ.
ಹಾಂ ರೀ.
ಹಾಂ, ಅಭ್ಯಾಸ ಇನ್ನೂ ಹೆಚ್ಚು ಮಾಡಪ್ಪಿ.
ಹಾಂ ರೀ.
ಹಾಂ.
ಹಾಂ ಹಾಂ ರೀ.
ಹ್ಞೂ, ಆಯಿತು. ಹಾಂ, ನೀ ಫೋನ್ ಹಚ್ಚಪ್ಪ ಅವರಿಗೆ.
ಹಾಂ ರೀ.
ಹಾಂ, ಇಡಲಪ್ಪ.
ಹಾಂ.
ಹಾಂ.